Ilkal ನಗರದ ಜಂಗಮ ಜ್ಯೋತಿ ರುದ್ರಪಠಣ ಮಹಿಳಾ ಬಳಗದಿಂದ ನಗರದ ಆದಿ ಜಗದ್ಗುರು ರೇಣುಕಾಚಾರ್ಯ ಶ್ರೀಮಠದಲ್ಲಿ ಇಂದು ಸಂಜೆ 7ಕ್ಕೆ ನಡೆದಂತಹ 2024ನೇ ಸಾಲಿನ SSLC ಪರೀಕ್ಷೆ ಅತಿ ಹೆಚ್ಚು ಅಂಕ ಪಡೆದ ನಗರದ ಜಂಗಮ ಸಮಾಜದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಲಾಗಿದೆ. ಇನ್ನು ನಗರದ ಕುಮಾರಿ ಐಶ್ವರ್ಯ ಸಂತೋಷ್ ಮಠದ್ 97 ಶೇಕಡಾದಷ್ಟು ಹಾಗೂ ಕುಮಾರಿ ಧನ್ಯಾ ಸಂಗಮೇಶ್ ಸಾರಂಗಮಠ್ 97 ಶೇಕಡಾದಷ್ಟು ಅಂಕ ಪಡೆದು ಸಾಧನೆ ಮಾಡಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಮಾಜದ ಮಹಿಳೆಯರು ಸನ್ಮಾನಿಸಿ ಗೌರವಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗಿರಿಜಾ ಹಿರೇಮಠ್, ಉಮಾ ಎಸ್ ಮಠದ್, ಶ್ರವಣ ಸಿಕ್ಕೇರಿಮಠ್, ಸವಿತಾ ಹಿರೇಮಠ್ ಸೇರಿದಂತೆ ಸರ್ವ ಸದಸ್ಯರು ಕೂಡ ಉಪಸ್ಥಿತರಿದ್ದು, ಇದೇ ಸಂದರ್ಭದಲ್ಲಿ ಅನೇಕರು ಗಣ್ಯಾತಿ ಗಣ್ಯರು ಕೂಡ ಭಾಗಿಯಾಗಿದ್ದು ವಿಶೇಷವಾಗಿದೆ. Bureau report, Dawal Sedam, Bharata Vaibhava news, Ilkal.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka.